Hello friends, ನಮಸ್ಕಾರ. ನಾನಿವತ್ತು ಮಾತಾಡ್ತಾ ಇರುವ ವಿಷಯ ಏನಂತ ಹೇಳಿದರೆ, ನೋ ಫ್ಯಾಬ್, ಸೀಮನ್ ರಿಟೆನ್ಷನ್ ಮತ್ತು brhamacharya ಈ ಮೂರಕ್ಕೆ ಇರುವ ವ್ಯತ್ಯಾಸಗಳು ಅಂದರೆ ಡಿಫ್ರೆನ್ಸ್ಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ನಾನು ಕೆಲವು ಕಡೆ ಓದಿ ತಿಳಿದುಕೊಂಡಿರುವಂತಹ, ಕೇಳಿ ತಿಳಿದುಕೊಂಡಿರುವಂತಹ ಮಾಹಿತಿಗಳ ಆಧಾರದ ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಮಾತುಗಳಲ್ಲಿ ಎಲ್ಲಿಯಾದರೂ ಮಾಹಿತಿ ತಪ್ಪು ಅಂತ ನಿಮಗೆ ಅನಿಸಿದರೆ ಕ್ಷಮೆ ಇರಲಿ. ಮೊದಲನೇದಾಗಿ ನಮ್ಮ ಹುಡುಗರು ಈ ನೋ ಫ್ಯಾಬ್, ಸೀಮನ್ ರಿಟೆನ್ಷನ್ ಮತ್ತು brhamacharya ಅನ್ನು ಪಾಲಿಸುವ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಸೆಕ್ಷುವಲ್ ಎನರ್ಜಿಯನ್ನು ಸೆಕ್ಸಿನ ಕಡೆಗೆ ಬಳಸದೆ, ಅಂದರೆ ನಮ್ಮ ಲೈಂಗಿಕ ಶಕ್ತಿಯನ್ನು ಲೈಂಗಿಕತೆ ಕಡೆಗೆ ಬಳಸದೆ, ಅದೇ ಶಕ್ತಿಯನ್ನು ಬಳಸಿಕೊಂಡು ನಾವು ಮಾಡುವಂತಹ ಕೆಲಸವನ್ನು ವಿಭಿನ್ನವಾಗಿ ಮಾಡಿ, ಅಂದರೆ ಪ್ರೊಡಕ್ಟಿವ್ ಆಗಿ ಮಾಡಿ, ನಾವು ಮಾಡುವಂತಹ ಕೆಲಸದಲ್ಲಿ ಸಕ್ಸಸ್ ಪಡೆಯುವುದು, ಅಂದರೆ ಯಶಸ್ಸು ಪಡೆಯುವುದು ಆಗಿರುತ್ತೆ. ಈಗ ನೋ ಫ್ಯಾಬ್ ಅಂದರೆ ಏನಂತ ನೋಡೋಣ. ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ನಾನು ನೋ ಫ್ಯಾಬ್ ಬಗ್ಗೆ ತುಂಬ ಡೀಟೇಲ್ ಆಗಿ ಮಾತಾಡಲ್ಲ. ಯಾಕೆ ಅಂತ ಹೇಳಿದರೆ, ಇದಕ್ಕಿಂತ ಮುಂಚೆ ನಾನು ನೋ ಫ್ಯಾಪ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಡ್ತೇನೆ. ನಿಮಗೆ ನೋಡಬೇಕು ಅಂತ ಅನಿಸಿದರೆ ನೀವು ಹೋಗಿ ನೋಡಬಹುದು. ಈಗ ನೋ ಫ್ಯಾಪ್ ಅಂದರೆ ಏನಂತ ನೋಡೋಣ. ನೋ ಫ್ಯಾಬ್ ಅಂತ ಹೇಳಿದರೆ ನಮಗೆ ನಾವು ರಿಸ್ಟ್ರಿಕ್ಷನ್ ಹಾಕಿಕೊಂಡು ಮಾಡುವಂತಹ ಒಂದು ಚಾಲೆಂಜ್. ಈ ಚಾಲೆಂಜ್ನ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಲೈಂಗಿಕ ಶಿಸ್ತು ಬೆಳೀಲಿ ಅಂತ, ಅಂದರೆ ಸೆಕ್ಷುವಲ್ ಡಿಸಿಪ್ಲಿನ್ ಬೆಳೀಲಿ ಅಂತ, ಮತ್ತು ನಮ್ಮ ಮನಸ್ಸಿನ ಮೇಲೆ ಹಿಡಿತ ಬರಲಿ ಅಂತ. ಇನ್ನು ಕೆಲವರು ಈ semen retension ಅಥವಾ brhamacharya ದ ಜರ್ನಿಗೆ ಸ್ಟಾರ್ಟಿಂಗ್ ಸ್ಟೆಪ್ ಆಗಿ, ಅಂದರೆ ಮೊದಲನೇ ಹೆಜ್ಜೆಯಾಗಿ ಈ ನೋ ಫ್ಯಾಪ್ ಜರ್ನಿಯನ್ನು ಶುರು ಮಾಡ್ತಾರೆ. ಮೊದಲನೇದಾಗಿ ನೋ ಫ್ಯಾಪ್ ಜರ್ನಿಯಲ್ಲಿ ನಮಗೆ ನಾವು ಹಾಕಿಕೊಳ್ಳುವಂತಹ ರಿಸ್ಟ್ರಿಕ್ಷನ್ ಏನಂತ ನೋಡುವಂಥದ್ದಾದರೆ, ಮೊದಲನೇ ರಿಸ್ಟ್ರಿಕ್ಷನ್ ಏನಂತ ಹೇಳಿದರೆ, ಈ ಸೆಕ್ಷುವಲ್ ಕಂಟೆಂಟ್ ಇರುವಂತಹ ವಿಡಿಯೋ, ಅಂದರೆ ಪಾರ್ನ್ ವಿಡಿಯೋ ಆಗಿರಲಿ ಅಥವಾ ಸೆಕ್ಷುವಲ್ ಕಂಟೆಂಟ್ ಇರುವಂತಹ ಸಿನಿಮಾಗಳನ್ನು ನೋಡುವುದನ್ನು ಸ್ಟಾಪ್ ಮಾಡಬೇಕು. ಎರಡನೇ ರಿಸ್ಟ್ರಿಕ್ಷನ್ ಏನಂತ ಹೇಳಿದರೆ, ಹುಡುಗರಿಗೆ ಮಾಸ್ಟರ್ಬೇಷನ್ ಹ್ಯಾಬಿಟ್ ಇದ್ದರೆ ಆ ಮಾಸ್ಟರ್ಬೇಷನ್ ಮಾಡುವಂಥದ್ದನ್ನು ಆದಷ್ಟು ಕಂಪ್ಲೀಟಾಗಿ ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡಬೇಕು. ಮೂರನೇದೇನಂತ ಹೇಳಿದರೆ, ನಮ್ಮ ಪಾರ್ಟ್ನರ್ ಅಂದರೆ ನಮ್ಮ ಗರ್ಲ್ ಫ್ರೆಂಡ್ ಇರಬಹುದು ಅಥವಾ ನಮ್ಮ ಹೆಂಡತಿ ಇರಬಹುದು, ನಮ್ಮ ಪಾರ್ಟ್ನರ್ ಬಿಟ್ಟು ಬೇರೆ ಹುಡುಗಿಯರನ್ನು ಸೆಕ್ಷುವಲಿ ನೋಡುವ ಹಾಗೆ ಇಲ್ಲ. ಇನ್ನೊಂದು ನಾಲ್ಕನೇದು ಹೇಳುವುದಂತ ಹೇಳಿದರೆ, ನಮ್ಮ ಪಾರ್ಟ್ನರ್ ಒಟ್ಟಿಗೆ ನಾವು ಸೆಕ್ಷುವಲಿ ಸೇರಿದರೆ ಕೂಡ ಒಂದು ಡಿಸಿಪ್ಲಿನ್ ಒಟ್ಟಿಗೆ, ಅಂದರೆ ಹತ್ತು ದಿನಕ್ಕೊಮ್ಮೆ ನಾವು ಸೇರ್ತೀವೋ ಅಥವಾ ಇಪ್ಪತ್ತು ದಿನಕ್ಕೆ ಒಮ್ಮೆ ನಾವು ಸೇರ್ತೀವೋ, ಆ ಥರ ಒಂದು ಡಿಸಿಪ್ಲಿನ್ ಒಟ್ಟಿಗೆ ನಮ್ಮ ಗರ್ಲ್ ಫ್ರೆಂಡ್ ಒಟ್ಟಿಗೆ ನಾವು ಸೇರಬಹುದು. ಬಾಡಿಯಿಂದ ಸೀಮನ್ ಅಂದರೆ ವೀರ್ಯ ಹೊರಗೆ ಹೋಗದಾಗೆ ಆದಷ್ಟು ಡಿಸಿಪ್ಲಿನ್ ಆಗಿ ಇದ್ದು ನೋಡಿಕೊಳ್ಳುವಂತಹ ಜರ್ನಿಯನ್ನು ನಾವು ನೋ ಫ್ಯಾಪ್ ಅಂತ ಹೇಳ್ತೇವೆ. ಈ ಸೀಮನ್ ಅಥವಾ ಸ್ಪರ್ಮ್ ಅಥವಾ ವೀರ್ಯ ಅಂತ ನಾವೇನು ಹೇಳ್ತೇವೆ, ಅದನ್ನು ಉಳಿಸಿಕೊಳ್ಳುವ ಬೆನಿಫಿಟ್ ಬಗ್ಗೆ ನಾನು ನಿಮಗೆ ಆಮೇಲೆ ಹೇಳ್ತೇನೆ. ಈಗ ನಾನು ನಿಮಗೆ ಜಸ್ಟ್ ಬರೀ ನೋ ಫ್ಯಾಬ್ ಅಂದರೆ ಏನಂತ ಹೇಳ್ತಾ ಇದ್ದೀನಿ.
ಈಗ semen retension ಅಂದರೆ ಏನಂತ ನೋಡೋದಾದರೆ, ಆವಾಗ ನೀವು ನೋ ಫ್ಯಾಪ್ ಜರ್ನಿ ಏನು ನೋಡಿದ್ರಿ ಅದರ ಮುಂದುವರೆದ ಭಾಗವನ್ನು semen retension ಚಾಲೆಂಜ್ ಅಂತ ಹೇಳ್ಬೋದು. ಈ semen retension ಚಾಲೆಂಜಲ್ಲಿ ಕೂಡ ನಿಮಗೆ ನೀವು ಕೆಲವೊಂದು ರಿಸ್ಟ್ರಿಕ್ಷನ್ಗಳು ಹಾಕ್ಕೊಳ್ಬೇಕಾಗತ್ತೆ. ಆ ರಿಸ್ಟ್ರಿಕ್ಷನ್ಗಳು ನಿಮ್ಮ ನೋ ಫ್ಯಾಪ್ ಜರ್ನಿಯ ಚಾಲೆಂಜ್ಗಳಿಗೆ ಸಿಮಿಲರ್ ಆಗಿದೆ ಆ ರಿಸ್ಟ್ರಿಕ್ಷನ್ಗಳು, ಆದರೂ ಸ್ವಲ್ಪ ಚೇಂಜಸ್ಗಳು ಇದೆ ಆ ರಿಸ್ಟ್ರಿಕ್ಷನ್ಗಳಲ್ಲಿ. ಅದು ಏನಂತ ನಾನು ನಿಮಗೆ ಹೇಳ್ತೇನೆ. ಮೊದಲನೆಯದಾಗಿ ಸೆಕ್ಷುವಲ್ ಕಂಟೆಂಟ್ ಇರುವ ವಿಡಿಯೋ ಅಂದರೆ ಪಾರ್ನ್ ವಿಡಿಯೋ ಆಗಲಿ, ಸೆಕ್ಷುವಲ್ ಕಂಟೆಂಟ್ ಇರುವಂತಹ ಸಿನಿಮಾಗಳನ್ನಾಗಲಿ ನೋಡಬಾರ್ದು. ಎರಡನೆಯದೇನಂತ ಹೇಳಿದರೆ, ಮಾಸ್ಟರ್ಬೇಷನ್ ಮಾಡುವ ಅಭ್ಯಾಸ ಇರುವ ಹುಡುಗರು ಕಂಪ್ಲೀಟಾಗಿ ಮಾಸ್ಟರ್ಬೇಷನನ್ನು ನಿಲ್ಲಿಸಬೇಕು. ಮೂರನೆಯದೇನಂತ ಹೇಳಿದರೆ, ಆವಾಗ ನಾನು ನಿಮಗೆ ನೋ ಫ್ಯಾಪ್ ಜರ್ನಿಯಲ್ಲಿ ನೀವು ಪಾರ್ಟ್ನರ್ ಒಟ್ಟಿಗೆ ಇರಬಹುದು ಅಂತ ಹೇಳಿದ್ದೆ. ಆದರೆ semen retension ಜರ್ನಿಯಲ್ಲಿ ನೀವು ಪಾರ್ಟ್ನರ್ ಒಟ್ಟಿಗೆ ಕೂಡ ಇರುವ ಹಾಗೆ ಇಲ್ಲ. ಒಂದು ವೇಳೆ ನಿಮ್ಮ ಮನೆಯವರಗೋಸ್ಕರ ನೀವು ಮದುವೆ ಆದರೂ ಮಗು ಹುಟ್ಟಿಸುವ ಉದ್ದೇಶ ಬಿಟ್ಟು ಬೇರೆ ಯಾವ ಉದ್ದೇಶಕ್ಕೂ ನಿಮ್ಮ ಪಾರ್ಟ್ನರ್ ಒಟ್ಟಿಗೆ ನೀವು ಸೇರುವ ಹಾಗೆ ಇಲ್ಲ. ಇದು ಕೂಡ ನಮ್ಮ ಬಾಡಿಯಲ್ಲಿ ಸೀಮನ್, ಸ್ಪರ್ಮ್ ಅಥವಾ ವೀರ್ಯ ಅಂತ ನಾವೇನಂತ ಕರಿತೇವೆ, ಅದನ್ನು ಉಳಿಸಲಿಕ್ಕೆ ಇರುವಂತಹ ಒಂದು ಚಾಲೆಂಜ್. ನಮ್ಮ ಬಾಡಿಯಲ್ಲಿ ನಾವು ಸ್ಪರ್ಮ್ ಅಥವಾ ವೀರ್ಯ, ಸೀಮನನ್ನು ಉಳಿಸಿ ಏನೇನು ಬೆನಿಫಿಟ್ ಇದೆ ಅಂತ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಈಗ ನಾನು ನಿಮಗೆ ಈ ಮೂರು ಕಾನ್ಸೆಪ್ಟ್ ಮಾತ್ರ ತಿಳಿಸ್ತೇನೆ. brhamacharya, semen retension ಮತ್ತು ನೋ ಫ್ಯಾಬಿಗಿರುವ ಒಂದು ಡಿಫರೆನ್ಸ್ ಬಗ್ಗೆ ಮಾತ್ರ ನಾನೀಗ ಹೇಳ್ತೇನೆ. ಇದರ ಬೆನಿಫಿಟ್ಗಳನ್ನು ನಾನು ವಿಡಿಯೋದು ಎಂಡಲ್ಲಿ ನಾನು ನಿಮಗೆ ಹೇಳ್ತೇನೆ. ನಾವು ನೋಡೋದಾದರೆ brhamacharya. brhamacharya ಇದೊಂದು ದೊಡ್ಡ ಕಾನ್ಸೆಪ್ಟ್, ಓಕೆನಾ? ಸೊ ಈ ಕಾನ್ಸೆಪ್ಟಲ್ಲಿ ಈಗ brhamacharya ಅಂದರೆ ಒಬ್ಬೊಬ್ಬರದ್ದು ಒಪಿನಿಯನ್ ಒಂದೊಂದಿದೆ. ಅಂದರೆ ಕೆಲವರು ಹೇಳ್ತಾರೆ ಮದುವೆ ಆಗದೆ ಇರುವಂಥದ್ದು brhamacharya, ಹೌದು ಅದು ಕೂಡ ಒಂದು ಪಾರ್ಟ್ ಬ್ರಹ್ಮಚರ್ಯದ್ದು. ಇನ್ನು ಕೆಲವರು ಹೇಳ್ತಾರೆ ಮನೆಗಳನ್ನು ಬಿಟ್ಟು ನಾವು ಒಬ್ಬರೇ ಇರುವಂತಹದ್ದು brhamacharya ಅಂತ, ಅದು ಕೂಡ ಒಂದು ಪಾರ್ಟ್. ಆದರೆ ನಾನು ನಿಮಗೆ ನಾನು ಕೇಳಿರುವಂತಹ ರೀತಿಯಲ್ಲಿ brhamacharya ಅಂದರೆ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ, ಕೇಳಿ. ಕೇಳಿ ತಿಳಿದಿರುವ ಪ್ರಕಾರ brhamacharya ಅಂತ ಹೇಳಿದರೆ ನಮ್ಮ ಕೆಟ್ಟ ಇಷ್ಟಗಳನ್ನು ತ್ಯಾಗ ಮಾಡುವುದು, ನನ್ನ ಮನಸ್ಸಿಗೆ ನೆಮ್ಮದಿ ಹಾಳು ಮಾಡುವಂತಹ ಇಷ್ಟಗಳನ್ನು ತ್ಯಾಗ ಮಾಡುವುದು, ನನ್ನಿಂದ ಬೇರೆಯವರಿಗೆ ತೊಂದರೆ ಆಗುವಂತಹ ಇಷ್ಟಗಳನ್ನು ತ್ಯಾಗ ಮಾಡುವುದು, ನನ್ನ ಆಧ್ಯಾತ್ಮಿಕ ಜೀವನಕ್ಕೆ ಅಡ್ಡಿ ಬರುವಂತಹ ಇಷ್ಟಗಳನ್ನು ತ್ಯಾಗ ಮಾಡುವುದು, ನನ್ನ ಮನಸ್ಸಿನಲ್ಲಿರುವಂತಹ ಕ್ರೌರ್ಯಗಳನ್ನು ತ್ಯಾಗ ಮಾಡುವುದು, ನನ್ನ ಮನಸ್ಸಿನಲ್ಲಿರುವಂತಹ ಕಾಮ ಭಾವನೆಗಳನ್ನು ತ್ಯಾಗ ಮಾಡುವುದು, ನನ್ನ ಮನಸ್ಸಿಗೆ ಕೆಟ್ಟ ಪ್ರಭಾವ ಬೀರುವಂತಹ ಅಟ್ಯಾಚ್ಮೆಂಟ್ಗಳು ಅಂದರೆ ಬಾಂಧವ್ಯಗಳನ್ನು ತ್ಯಜಿಸುವುದು. ಪರಿಸ್ಥಿತಿ ಏನೇ ಬಂದರೂ ನಮ್ಮ ಮನಸ್ಸನ್ನು ಶಾಂತ ಚಿತ್ತತೆಯಲ್ಲಿ ಇಡುವುದು brhamacharya. ಸಾಂಸಾರಿಕ ಬಂಧನದಿಂದ ದೂರ ಆಗುವಂಥದ್ದು brhamacharya. ನಮ್ಮ ಆರೋಗ್ಯ ಅಂದರೆ ನಮ್ಮ ಹೆಲ್ತ್ ಹಾಳು ಮಾಡುವಂತಹ ಆಹಾರ ಪದ್ಧತಿಯಿಂದ ದೂರ ಇರುವುದು brhamacharya. ಹಾಗೆ ನಮ್ಮ ಹೆಲ್ತ್, ನಮ್ಮ ಆರೋಗ್ಯ ಹಾಳು ಮಾಡುವಂತಹ ವ್ಯಸನಗಳಿಂದ ಅಂದರೆ ಬ್ಯಾಡ್ ಹ್ಯಾಬಿಟ್ಸಿಂದ ದೂರ ಇರುವುದು brhamacharya.
brhamacharya follow ಮಾಡಬೇಕಾದ್ರೆ ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಮಾಡಬೇಕಾಗಿರುತ್ತೆ. ನಾನು ಕೇಳಿ ತಿಳಿದುಕೊಂಡಿರುವಂತಹ ಕೆಲವು ರೂಲ್ಸ್ಗಳನ್ನು ನಾನು ನಿಮಗೆ ಹೇಳ್ತೀನಿ. ಎಲ್ಲವೂ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ನಾನು ಯಾವುದಾದ್ರೂ ರೂಲ್ಸನ್ನು ಹೇಳದೇ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. brhamacharya ಫಾಲೋ ಮಾಡಬೇಕಾದ್ರೆ ನಾನು ನಿಮಗೆ ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಮಾಡಲಿಕ್ಕೆ ಹೇಳಿದೆ ಅಲ್ವಾ, ಆ ರೂಲ್ಸ್ಗಳು ಯಾವುದಂತ ನೋಡೋಣ ಬನ್ನಿ. ಮೊದಲನೇ ರೂಲ್ಸ್ ಏನಂತ ಹೇಳಿದರೆ, ಅಶ್ಲೀಲತೆ ಇರುವಂತಹ ವಿಡಿಯೋ ಆಗಲಿ, ಪಾರ್ನ್ ವಿಡಿಯೋ ಆಗಲಿ ಅಥವಾ ಚಲನಚಿತ್ರ ನೋಡುವ ಹಾಗೆ ಇಲ್ಲ. ಎರಡನೇ ರೂಲ್ಸ್ ಏನಂತ ಹೇಳಿದರೆ, ಅಶ್ಲೀಲತೆ ಇರುವಂತಹ ಪುಸ್ತಕಗಳನ್ನು ಓದುವ ಹಾಗೆ ಇಲ್ಲ. ಮೂರನೇ ರೂಲ್ಸ್ ಏನಂತ ನೋಡೋದಾದರೆ, ಮದುವೆ ಆಗುವ ಹಾಗೆ ಇಲ್ಲ. ನಾಲ್ಕನೇ ರೂಲ್ಸ್ ಏನಂತ ನೋಡಿದರೆ, ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ಭಾಗಿಯಾಗುವ ಹಾಗೆ ಇಲ್ಲ. ಐದನೇದೇನಂತ ಹೇಳಿದರೆ, ನಾವು ತಿನ್ನುವ ಆಹಾರದಲ್ಲಿ ಉಪ್ಪು, ಖಾರ ಮತ್ತು ಸಕ್ಕರೆ ಜಾಸ್ತಿ ಇರುವ ಹಾಗೆ ಇಲ್ಲ. ಆರನೇ ರೂಲ್ಸ್ ಏನಂತ ಹೇಳಿದರೆ, ಮಾಂಸ ಮತ್ತು ಮದ್ಯ ಮುಟ್ಟುವ ಹಾಗೆ ಇಲ್ಲ, ಅಂದರೆ ಡ್ರಿಂಕ್ಸ್ ಮತ್ತು ನಾನ್ ವೆಜ್ಜನ್ನು ಮುಟ್ಟುವ ಹಾಗೆ ಇಲ್ಲ. ಏಳನೇ ರೂಲ್ಸ್ ಏನಂತ ಹೇಳಿದರೆ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳಬೇಕು, ಅಂದರೆ ಬ್ರಹ್ಮ ಮುಹೂರ್ತಕ್ಕೆ ಏಳಬೇಕು. ಎಂಟನೇ ರೂಲ್ಸ್ ಏನಂದರೆ, ಸಾಂಸಾರಿಕ ಬಂಧನಗಳಿಗೆ ಅಟ್ಯಾಚ್ಡ್ ಆಗಿ ಇರಲಿಕ್ಕೆ ಇಲ್ಲ, ಅಂದರೆ ನಮ್ಮ ಫ್ಯಾಮಿಲಿಯವರ ಜೊತೆಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಟುಕೊಂಡು ಇರಲಿಕ್ಕೆ ಇಲ್ಲ. ಒಂಬತ್ತನೇ ರೂಲ್ಸ್ ಏನಂತ ಹೇಳಿದರೆ, ಹೆಣ್ಣು ಮಕ್ಕಳನ್ನು ಒಂದು ಆಬ್ಜೆಕ್ಟ್, ಅಂದರೆ ಹೆಣ್ಣು ಮಕ್ಕಳನ್ನು ಒಂದು ವಸ್ತುವಿನ ಥರ ನೋಡಬಾರ್ದು, ನಮ್ಮ ಹಾಗೆ ಮನುಷ್ಯರ ಥರ ನೋಡಬೇಕು. ಹತ್ತನೇದೇನಂತ ಹೇಳಿದರೆ, ತಣ್ಣೀರಲ್ಲಿ ಸ್ನಾನ ಮಾಡಬೇಕು. ಹನ್ನೊಂದನೇ ರೂಲ್ಸ್ ಏನಂತ ನೋಡೋದಾದರೆ, ನೀವು ವೆಜಿಟೇಬಲ್ ಡಯಟ್ ಅನ್ನೋದಕ್ಕಿಂತ ವೇಗನ್ ಡಯಟನ್ನು ಫಾಲೋ ಮಾಡಬೇಕಾಗತ್ತೆ. ಈ ವೇಗನ್ ಡಯಟ್ ಏನಂತ ಹೇಳಿ ನೋಡೋದಾದರೆ, ಪ್ರಾಣಿ ಅಥವಾ ಪ್ರಾಣಿಯಿಂದ ಬರುವಂತಹ ಪ್ರಾಡಕ್ಟನ್ನು ತಿನ್ನುವ ಹಾಗಿಲ್ಲ, ಅಂದರೆ ಯಾವುದೇ ಪ್ರಾಣಿಯನ್ನಾಗಲಿ ಅಥವಾ ಪ್ರಾಣಿಯ ಹಾಲನ್ನಾಗಲಿ ಕುಡಿಯುವ ಹಾಗಿಲ್ಲ, ಅಥವಾ ಪನ್ನೀರಂತಹ ಪ್ರಾಡಕ್ಟನ್ನು ತಿನ್ನುವ ಹಾಗೆ ಇಲ್ಲ. ಇದಾದ ಮೇಲೆ ನಿಮಗೆ ಹನ್ನೆರಡನೆಯ ರೂಲ್ಸ್ ಏನಂತ ಹೇಳಿದರೆ, ನಿಮಗೆ ಸೆಕ್ಷುವಲಿ ಪ್ರೊವೋಕ್ ಮಾಡುವಂತಹ ವೆಜಿಟೇಬಲ್ಸನ್ನು ತಿನ್ನುವ ಹಾಗೆ ಇಲ್ಲ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅಂತಹ ಪ್ರಾಡಕ್ಟನ್ನು ತಿನ್ನುವ ಹಾಗೆ ಇಲ್ಲ. ಬೆಳಿಗ್ಗೆ ಬೇಗ ಎದ್ದು ವ್ಯಾಯಾಮ ಮಾಡಬೇಕು, ಸಾಧ್ಯ ಆದರೆ ಯೋಗ ಮಾಡಬೇಕು. ನಾನು ನಿಮಗೆ ಇಷ್ಟೆಲ್ಲ ರೂಲ್ಸ್ ಹೇಳಿದೆ. ನಾನು ಹೇಳಿರುವ ರೂಲ್ಸಲ್ಲಿ ಕೆಲವೊಂದು ರೂಲ್ಸ್ಗಳು ಮಿಸ್ ಕೂಡ ಆಗಿರಬಹುದು. ಇನ್ನೊಂದೇನು ಹೇಳುವುದಂದರೆ, brhamacharya ಅಷ್ಟು ಸುಲಭದ ಕೆಲಸ ಅಲ್ಲ. ನೀವು semenretension ಅಥವಾ nofap ಮಾಡಿದಷ್ಟು ಸುಲಭದ ಕೆಲಸ ಅಲ್ಲ. brhamacharya ಫಾಲೋ ಮಾಡಬೇಕಂದ್ರೆ ನಿಮಗೆ ಶಕ್ತಿ ಇರಬೇಕು. ಶಕ್ತಿ ಯಾವ ಥರ ಅಂದರೆ, ಮೆಂಟಲಿ ಒಂದು ಶಕ್ತಿ ಇರಬೇಕು. ನಾನು ಇದನ್ನು ಫಾಲೋ ಮಾಡ್ತೇನೆ ಅನ್ನುವಂತಹ ದೃಢ ನಿರ್ಧಾರ ನಿಮ್ಮಲ್ಲಿ ಇದ್ದರೆ ಅಸಾಧ್ಯ ಅಂತ ಹೇಳೋದಿಲ್ಲ, ನಿಮ್ಮಲ್ಲಿ ಕೂಡ ಅದು ಫಾಲೋ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ semenretension ಮತ್ತು nofap ಮಾಡಿದಷ್ಟು ಈಸಿಯಾಗಿ ಇರುವುದಿಲ್ಲ ಬ್ರಹ್ಮಚರ್ಯದ ಜರ್ನಿ. ಈಗ ನೀವು ನನ್ನ ಹತ್ರ ಕೇಳಬಹುದು, ನೀನು brhamacharya, semenretension ಮತ್ತು nofap ಫಾಲೋ ಮಾಡ್ತೀಯಾ ಅಂತ. ನಾನು ಆ್ಯಕ್ಚುಲಿ nofap ತುಂಬ ಮುಂಚೆಯಿಂದ ಫಾಲೋ ಮಾಡ್ತಾ ಇದ್ದೆ.
Semen retention ನಾನು ಒಂದು ವರ್ಷ ಮಾಡಿದ್ದೇನೆ. ನನ್ನ ಜೀವನದಲ್ಲಿ ಒಂದು ವರ್ಷ ನಾನು ಸೀಮನ್ ರಿಟೆನ್ಷನ್ ಮಾಡಿದ್ದೇನೆ. ಈಗ ಕೂಡ ನಾನು ನೋ ಫ್ಯಾಬಲ್ಲೇ ಇದ್ದೀನಿ. ನೀವು ನನ್ನ ಹತ್ರ ಕೇಳಬಹುದು, ನಾನು ಇದನ್ನೆಲ್ಲ ಇಷ್ಟು ಕಷ್ಟಪಟ್ಟು ಮಾಡಿದರೆ ನನಗೆ ಬೆನಿಫಿಟ್ ಏನಿದೆ ಅಂತ. ನಾನು ಈಗ ನಿಮಗೆ ಇದರ ಬೆನಿಫಿಟ್ಗಳನ್ನು ತಿಳಿಸಿಕೊಡ್ತೇನೆ. ನಾನು ನಿಮಗೆ ಈ ನೋ ಫ್ಯಾಪ್ ಬೆನಿಫಿಟ್ ಅಥವಾ brhamacharya ದ ಬೆನಿಫಿಟ್ ಅಥವಾ ಸೀಮನ್ ರಿಟೆನ್ಷನ್ ಬೆನಿಫಿಟ್ ಅಂತ ಸಪ್ರೇಟಾಗಿ ಹೇಳಲ್ಲ. ಎಲ್ಲ ಬೆನಿಫಿಟ್ಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಎಲ್ಲದರಲ್ಲೂ ಸಿಮಿಲರ್ ಬೆನಿಫಿಟ್ ಇದೆ, ಸ್ವಲ್ಪ ವೇರಿ ಆಗಬಹುದು ಅಷ್ಟೇ. ಈಗ ಇದರ ಮೊದಲ ಬೆನಿಫಿಟ್ ನೋಡೋದಾದರೆ, ನಿಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಅಂದರೆ ಏನಂತ ನೋಡೋದಾದರೆ, ಇದು ಒಂದು ಮೇಲ್ ಹಾರ್ಮೋನ್. ಇದು ನಿಮ್ಮ ಬಾಡಿಯಲ್ಲಿ ಜಾಸ್ತಿ ಇದ್ದಾಗ ನಿಮ್ಮ ಗಂಡಸುತನ ಅಂದರೆ ಮ್ಯಾಸ್ಕ್ಯುಲಾನಿಟಿ ಜಾಸ್ತಿ ಆಗುತ್ತೆ. ಯಾವುದೇ ಸಿಚುವೇಶನ್ ಬಂದಾಗ ನೀವು ಅದರ ಕಡೆಗೆ ತುಂಬ ಕಾಮಾಗಿ, ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಜಾಸ್ತಿ ಇದ್ದಾಗ ನೀವು ತುಂಬ ಕಾಮಾಗಿ ರಿಯಾಕ್ಟ್ ಮಾಡ್ತೀರಾ. ಯಾವುದೇ ಪ್ರಾಬ್ಲಮಿಗೆ ನಿಮ್ಮ ರಿಯಾಕ್ಷನ್ ಜಾಸ್ತಿ ಬೇಕಾಗಿರೋದಿಲ್ಲ, ಆ ಪ್ರಾಬ್ಲಮ್ ಕಡೆಗೆ ನೀವು ಕೆಲಸ ಮಾಡೋದು ಜಾಸ್ತಿ ಬೇಕಾಗಿರುತ್ತೆ. ಸೊ ಆ ಥರ ನಿಮ್ಮಲ್ಲಿ ಒಂದು ಬದಲಾವಣೆ, ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಜಾಸ್ತಿ ಆದಾಗ ನಿಮ್ಮಲ್ಲಿ ಆ ಬದಲಾವಣೆಯನ್ನು ನೀವು ಕಾಣ್ತೀರಾ. ಎರಡನೇ ಬೆನಿಫಿಟ್ ಏನಂತ ನೋಡೋದಾದರೆ, ಸಾಮಾನ್ಯವಾಗಿ ಯಾರಿಗಾದರೂ ಮಗು ಹುಟ್ಟಲಿಕ್ಕೆ ಲೇಟ್ ಆದರೆ ಅವರು ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಒಂದು ಮಾತು ಹೇಳ್ತಾರೆ, ಮೂರು ದಿನ ಸ್ಪರ್ಮನ್ನು ರಿಟೆಂಡ್ ಮಾಡಿ ಆಮೇಲೆ ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ಭಾಗಿಯಾಗಿ ಅಂತ. ಅದು ಯಾಕೆ ಅಂತ ಹೇಳಿದರೆ ಅವರ ಬಾಡಿಯಲ್ಲಿ ಸ್ಪರ್ಮ್ ಕೌಂಟ್ ಕಮ್ಮಿ ಆಗಿರುತ್ತೆ. ಇದನ್ನು ಮಾಡುವಾಗ ನಿಮ್ಮ ಬಾಡಿಯಲ್ಲಿ ಸ್ಪರ್ಮ್ ಕೌಂಟ್ ಜಾಸ್ತಿ ಇರುತ್ತೆ. ಸ್ಪರ್ಮ್ ಕೌಂಟ್ ಜಾಸ್ತಿ ಇದ್ದರೆ ನಿಮಗೆ ಬೆನಿಫಿಟ್ ಏನಂತ ಹೇಳಿದರೆ, ನಿಮಗೆ ಹುಟ್ಟುವ ಮಗು ತುಂಬ ಹೆಲ್ದಿಯಾಗಿ ಹುಟ್ಟುತ್ತದೆ. ಮೂರನೇ ಬೆನಿಫಿಟ್ ಏನಂತ ಹೇಳಿದರೆ, ನಿಮ್ಮ ಫೋಟೋಗ್ರಫಿಕ್ ಮೆಮೊರಿ ಇನ್ಕ್ರೀಸ್ ಆಗುತ್ತೆ. ಈ ಫೋಟೋಗ್ರಫಿಕ್ ಮೆಮೊರಿ ಅಂದರೆ ಏನಂತ ನೋಡೋದಾದರೆ, ನೀವು ತುಂಬ ಮುಂಚೆ ಯಾವುದಾದ್ರೂ ಒಂದು ವಸ್ತುವನ್ನು ಅಥವಾ ಒಂದು ಮನುಷ್ಯನನ್ನು ನೋಡಿದರೆ ನೀವು ಕಣ್ಣು ಮುಚ್ಚಿದಾಗ ಆ ಮನುಷ್ಯರ ಫೋಟೋ ನಿಮ್ಮ ಮುಂದೆ ಬಂದ ಹಾಗೆ ಫೀಲ್ ಆಗ್ತದಲ್ಲ, ಇದನ್ನು ನಾವು ಫೋಟೋಗ್ರಫಿಕ್ ಮೆಮೊರಿ ಅಂತ ಹೇಳ್ತೇವೆ. ನಿಮ್ಮ ಫೋಟೋಗ್ರಫಿಕ್ ಮೆಮೊರಿ ತುಂಬ ಇಂಪ್ರೂವ್ ಆಗುತ್ತೆ. ನಾಲ್ಕನೇ ಬೆನಿಫಿಟ್ ಏನಂತ ನೋಡೋದಾದರೆ, ನಿಮ್ಮ ಮನಸ್ಸು ತುಂಬ ಶಾಂತವಾಗಿ ಇರುತ್ತೆ. ಒಂದೇ ಸಲಕ್ಕೆ ಹತ್ತು ಯೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರಲ್ಲ. ಇದರಿಂದ ನಿಮ್ಮ ಕಾನ್ಸಂಟ್ರೇಷನ್ ಬಿಲ್ಡ್ ಆಗುತ್ತೆ. ಐದನೇ ಬೆನಿಫಿಟ್ ಏನಂತ ಹೇಳಿದರೆ, ನಿಮ್ಮ ಆಧ್ಯಾತ್ಮಿಕ ಹಾದಿಯ ಪ್ರಾರಂಭ ಆಗ್ತದೆ. ಅಂದರೆ ನಿಮ್ಮ ಸ್ಪಿರಿಚುವಲ್ ಜರ್ನಿಯ ಪ್ರಾರಂಭ ಆಗ್ತದೆ. ಆ ಸ್ಪಿರಿಚುವಲ್ ಜರ್ನಿ ಹೇಗೆ ಪ್ರಾರಂಭ ಆಗ್ತದೆ ಅಂತ ಹೇಳಿದರೆ, ನೀವು ಸ್ಪರ್ಮ್ ವೀರ್ಯ ನಿಮ್ಮ ದೇಹದಲ್ಲಿ ಉಳಿಸುವುದರಿಂದ ನಿಮ್ಮ ದೇಹದ ಕೆಳಗಿನ ಕೊನೆಯ ಚಕ್ರ ಅಂದರೆ ಮೂಲಾಧಾರ ಚಕ್ರದಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ನಿಮ್ಮ ದೇಹದ ಮೇಲಿನ ಕೊನೆಯ ಚಕ್ರ ಅಂದರೆ ಕ್ರೌನ್ ಚಕ್ರದವರೆಗೆ ಹರಿದು ನಿಮ್ಮ ದೇಹದಲ್ಲಿ ಒಂದು ಪಾಸಿಟಿವ್ ಊರ್ಜ ಕ್ರಿಯೇಟ್ ಮಾಡುತ್ತೆ. ಯಾರ ಊರ್ಜ ಸ್ಟ್ರಾಂಗ್ ಇರುತ್ತೆ ಅವರು ಜನರಿಗೆ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಆಧ್ಯಾತ್ಮಿಕ ಜರ್ನಿಯಲ್ಲಿ ತುಂಬ ಸಾಧನೆಗಳಿದೆ, ಅದರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಇದು ನಿಮ್ಮ ಆಧ್ಯಾತ್ಮಿಕ ಜರ್ನಿಯ ಪ್ರಾರಂಭ ಆಗ್ತದೆ. ಯಾರು ಬೇಕಾದರೂ ಸಾಧನೆ ಮಾಡಬಹುದು, ಆದರೆ ಯಾರಲ್ಲಿ ಆಧ್ಯಾತ್ಮಿಕ ಶಕ್ತಿ ಇರಲ್ವೋ ಅವರ ಹತ್ರ ಅವರು ಮಾಡಿದ ಸಾಧನೆ ಕೆಲ್ ಕೊನೆಯವರೆಗೆ ಉಳಿಯುವುದಿಲ್ಲ. ಸೊ ನಿಮ್ಮ ಸಾಧನೆಗೆ ನಿಮಗೆ ಆಧ್ಯಾತ್ಮಿಕತೆ ಕೂಡ ತುಂಬ ಮುಖ್ಯ.
ಆರನೇ ಬೆನಿಫಿಟ್ ಏನಂತ ಹೇಳಿದರೆ, ನಿಮ್ಮ ಕಾಮ್ ನೇಚರ್ ನೋಡಿ ಜನ ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಾರೆ. ಹಾಗೆ ನಿಮ್ಮ ನೇಚರ್ ಕೂಡ ಜನರು ಅಟ್ರ್ಯಾಕ್ಟ್ ಆಗುವ ಹಾಗೆ ಬದಲಾಗ್ತದೆ. ಇಲ್ಲಿ ಯಾಕೆ ಜನ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾರೆ ಅಂದರೆ, ನೀವು ಜನರನ್ನು ಇಂಪ್ರೆಸ್ ಮಾಡಲಿಕ್ಕೆ ಹೋಗಲ್ಲ. ಯಾವಾಗ ನಾವು ಜನರನ್ನು ಇಂಪ್ರೆಸ್ ಮಾಡಲಿಕ್ಕೆ ಹೋಗ್ತೇವೆ ಅದು ನಾಟಕ ಆಗ್ತದೆ. ಇಲ್ಲಿ ನೀವು ನೀವಾಗಿ ಇರ್ತೀರ. ಆ ನೀವು ನೀವಾಗಿರೋದನ್ನು ನೋಡಿ ನಿಮ್ಮನ್ನು ಜನ ಇಷ್ಟಪಡಲಿಕ್ಕೆ ಶುರು ಮಾಡ್ತಾರೆ. ಏಳನೇ ಬೆನಿಫಿಟ್ ಏನಂತ ಹೇಳಿದರೆ, ನಿಮ್ಮ ಓರ್ಜಾ ಸ್ಟ್ರಾಂಗ್ ಆಗಿರೋದ್ರಿಂದ ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಸಕ್ಸಸ್ಸನ್ನು ಪಡೆದೇ ಪಡಿತೀರ. ಬೆನಿಫಿಟ್ ಏನಂತ ನೋಡೋದಾದರೆ, ನಿಮ್ಮಲ್ಲಿ ಒಂದು ಶಕ್ತಿ ಬಿಲ್ಡ್ ಆಗುತ್ತೆ. ಶಕ್ತಿ ಬಿಲ್ಡ್ ಆಗುತ್ತಂದರೆ ನೀವು ಹಲ್ಕ್ ಥರ ಆಗ್ತೀರಾ ಅಂತ ಅಲ್ಲ. ಕಡಿಮೆ ನಿದ್ದೆ ಮಾಡಿದರೆ ಕೂಡ ಟಯರ್ಡ್ ಆಗದೆ ಇರುವಂಥದ್ದು, ಬಿಸಿಲಲ್ಲಿ ಹೋಗಿದ್ರೂ ಕೂಡ ನಿಮಗೆ ಟಯರ್ಡ್ ಆಗದೆ ಇರುವಂಥದ್ದು, ಇಡೀ ದಿನ ಆ್ಯಕ್ಟಿವ್ ಆಗಿದ್ದರೂ ಕೂಡ ನಿಮಗೆ ಟಯರ್ಡ್ ಆಗದೆ ಇರುವಂಥದ್ದು, ಇಂಥದ್ದೊಂದು ನಿಮ್ಮಲ್ಲಿ ಒಂದು ಶಕ್ತಿ ಬಿಲ್ಡ್ ಆಗುತ್ತೆ. ಒಂಬತ್ತನೇ ಬೆನಿಫಿಟ್ ಏನಂತ ನೋಡಿದರೆ, ನಿಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರಾನ್ ಮೇಲ್ ಹಾರ್ಮೋನ್ ಜಾಸ್ತಿ ಆಗಿರೋದ್ರಿಂದ ನಿಮ್ಮ ಮಸಲ್ ಬಿಲ್ಡಿಂಗ್ ಬೇಗ ಆಗುತ್ತೆ. ಹತ್ತನೇ ಬೆನಿಫಿಟ್ ಏನಂತ ನೋಡಿದರೆ, ನಿಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಜಾಸ್ತಿ ಇರೋದ್ರಿಂದ ನಿಮ್ಮ ಮ್ಯಾಸ್ಕ್ಯುಲಾನಿಟಿ ಅಂದರೆ ಗಂಡಸುತನ ಜಾಸ್ತಿ ಆಗುತ್ತೆ. ಇದರಿಂದ ನಿಮ್ಮ ಭಯ ಕಮ್ಮಿ ಆಗುತ್ತೆ. ನೀವು ಮಾಡುವ ಕೆಲಸದಲ್ಲಿ ಭಯ ಇರುವುದಿಲ್ಲ. ಭಯ ಇಲ್ಲ ಅಂದರೆ ಯಾವ ಕೆಲಸವನ್ನು ಬೇಕಾದರೂ ನೀವು ಮಾಡಬಹುದು. ಹನ್ನೊಂದನೇ ಬೆನಿಫಿಟ್ ಏನಂದರೆ, ನೀವು ಇಷ್ಟ ಕಷ್ಟಪಟ್ಟು ಇದನ್ನೆಲ್ಲ ಮಾಡಿರೋದ್ರಿಂದ ನಿಮ್ಮಲ್ಲಿ ನಿಮ್ಮ ಬಗ್ಗೆ ಒಂದು ಸೆಲ್ಫ್ ಎಸ್ಟೀಮ್ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡ್ ಆದಾಗ ನಾವು ಎಂತಹ ಸಾಧನೆ ಬೇಕಾದರೂ ನಮ್ಮ ಲೈಫಲ್ಲಿ ಮಾಡಬಹುದು. ಅಲ್ಲಿ ನಾನು ನಿಮಗೆ ಕೆಲವೊಂದು ಬೆನಿಫಿಟ್ಗಳನ್ನು ಹೇಳಲಿಕ್ಕೆ ಮರ್ತಿರಬಹುದು, ಅದರ ಬಗ್ಗೆ ಕ್ಷಮೆ ಇರಲಿ. ನನ್ನ ಕಂಟೆಂಟ್, ನನ್ನ ಮಾತು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿ ಕೊಡುವ ಪ್ರಯತ್ನ ನಾನು ಮಾಡ್ತೀನಿ. Thank you.